ನಮಸ್ತೆ ಮೇಡಮ್ ಅವರೇ.
ನಮಸ್ತೆ.
ಮೇಡಮ್ ಅವರೇ, ನಿಮ್ಮ ಹೆಸರೇನು?
ದೃಷ್ಟಿ.
ಧೃತಿ ಅವರೇ, ನೀವೇನ್ ಮಾಡ್ತೀರಾ?
ಕತೆ.
ಹಾ?
ಕತೆ.
ಕತೆ ಹೇಳ್ತೀರಾ?
ಹ್ಮ್.
ನೀವು ಸ್ಕೂಲಿಗೆ ಹೋಗ್ತೀರಾ?
ಹ್ಮ್.
ಆ, ನಿಮ್ಮ ಪಪ್ಪ ಅವ್ರು ಏನ್ ಮಾಡ್ತಾರೆ ಕೆಲಸ?
ಕೆಲಸ ಮಾಡ್ತಾರೆ.
ಏನ್ ಕೆಲಸ ಮಾಡ್ತಾರೆ?
ಮೀಟಿಂಗ್.
ಮೀಟಿಂಗ್ ಮಾಡ್ತಾರೆ.
ಹ್ಮ್.
ಮತ್ತೇನೇನ್ ಮಾಡ್ತಾರೆ?
ಹ್ಮ್.
ಮತ್ತೇನ್ ಮಾಡ್ತಾರೆ?
ಊಟ.
ಊಟ ಮಾಡ್ತಾರೆ.
ಹ್ಮ್.
ಏನು ನಿಮ್ಮ ಪಪ್ಪನ ಹೆಸರು?
ಗುರು.
ಗುರು.
ಹ್ಮ್.
ಮತ್ತೇನಂತ್ರಿ, ಒಂದು ಕತೆ ಹೇಳ್ತೀರೇನು?
ಹ್ಮ್.
ಅದಕ್ಕಿಂತ ಮುಂಚೆ ಒಂದು ಹಾಡು ಹಾಡ್ರಿ ಮೇಡಮ್ ಅವರೇ.
ಹ್ಮ್.
ಹೇಳ್ರಿ.
ಬಾನ ಜಾರಿಯಲ್ಲೇ ಶೂರ ಜಾರಿ ಹೋದ, ಸಣ್ಣ ಮೇಲೆ ಬಂದ, ನಿಗುತ್ತಾರೆ ಅಂದ, ನೋಡಿ ಅಂದು ಚಂದ, ರಾತಿ ಐದ ಒಳಗ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನೀನಾನು ಮತ್ತೆಲ್ಲ ಜೈಲಿಗಂತೆ.
ಜೇಲಿಗಂತೆ ಅಲ್ಲದ, ಜೇನಿಗಂತೆ.
ಹ್ಮ್.
ಏನ?
ಹ್ಮ್.
ನೀನಾಡೋ ಮಾತೆಲ್ಲ ಜೇನಿನಂತೆ,
ನಗವಾದು ನಗವಂದು ಹೂವಿವಂತೆ.
ಹೂವಿನಂತೆ. ಓಕೆ ಓಕೆ, ಧನ್ಯವಾದ. ಅದೇ ರೀತಿ ನಿಮ್ಮ ಕಥೆಯನ್ನ ಹೇಳ್ರಿ ಈಗ. ಯಾವ ಕತೆ ಹೇಳ್ತೀರಿ?
ಹ್ಮ್. ಒಂದು ಊರಾಗ ಕಾಗಿತ್ತ, ನೀರ್ ಕುಡಿತಿತ್ತ, ಅವ್ರ ಮಮ್ಮಿ ಊಟ ಮಾಡಿಸ್ತಿತ್ತದ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ನೀರ್ ಕುಡಿದಿದ್ ಹ್ಮ್ ಜ್ವರ ಬಂದು ಬಾಳ, ಮತ್ತ ಡಾಕ್ಟರ್ ಚೂಜಿ ಮಾಡುದ್ರ.
ಹ್ಮ್. ಹೌದನು?
ಹ್ಮ್.
ಓಕೆ, ಧನ್ಯವಾದ ಮೇಡಮ್ ಅವರೇ. ನೀವು ಹಿಂಗೆ ಹಾಡ್ತೀರಿ, ಕತೆ ಹೇಳ್ತೀರಿ. ಹಾ, ನಿಮ್ಗೆ ಆಲ್ the best. ಏನ್ ಹೇಳಕ್ ಇಷ್ಟಪಡ್ತೀರಿ ನಮ್ಮ ಆಡಿಯನ್ಸ್ ಎಲ್ಲರಿಗೂ?
ಎಬ್ಬಿಸಿ.
ಎ ಬಿ ಸಿ ಡಿ ಹೇಳ್ತೀರೇನ್ರಿ?
ಹ್ಮ್.
ಮತ್ತೆ ಹೇಳುವಂತ್ರಿ. ಎಲ್ಲರಿಗೂ ಕೂಡ ಧನ್ಯವಾದ ಅಂತ ಹೇಳ್ರಿ.
ಧನ್ಯವಾದಗಳು ಎಲ್ಲಾರ್ಗೂ.
Thank you ಅಂತ ಹೇಳ್ರಿ ಎಲ್ಲರಿಗೂ.
ಎಲ್ಲಾರ್ಗೂ thank you, thank you.
Thank you. ನಿಮ್ಗೂ ಕೂಡ thank you Dhriti ಅವರೇ. ಒಳ್ಳೇದಾಗ್ಲಿ ನಿಮ್ಗೆ. ಧನ್ಯವಾದ.